ಸೌಜನ್ಯಳ ಅತ್ಯಾಚಾರ ಕೊಲೆಗೆ ವಿರುದ್ಧವಾಗಿ ನಡೆದಂತಹ ಜನಾಂದೋಲನ, ಅದರ ಆಫ್ ಶೂಟ್ ಆಗಿ ಇವತ್ತು SIT ಬಂದಿರುವಂಥದ್ದು. ಮಾನ್ಯ ಮಹಿಳಾ ಆಯೋಗದ ಲೆಟರನ್ನೇ, ಶಿಫಾರಸು ಪತ್ರವನ್ನೇ ಆಧಾರವಾಗಿಟ್ಕೊಂಡು ಮಾಡಿರುವಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಒಂದು ನಡೆ ಮತ್ತು ಅವರು ಸಕಾಲಿಕವಾಗಿ ತೆಗೆದುಕೊಂಡಂತಹ ಒಂದು ನಿರ್ಧಾರ ಒಂದು ಐತಿಹಾಸಿಕವಾದ ನಿರ್ಧಾರ. ಅದು ಯಾರ್ಯಾರು ಸೌಜನ್ಯ ಪ್ರಕರಣದಲ್ಲಿ ತಪ್ಪಿತಸ್ಥ ಅಧಿಕಾರಿಗಳು ಅಂತ ಗುರುತಿಸಲ್ಪಟ್ಟಿದ್ದಾರೋ ಅವ್ರನ್ನೆಲ್ಲರನ್ನೂ ಕೂಡ ಕರೆಸಿ ತನಿಖೆ ಮಾಡಬೇಕು ಅಂತ ಹೇಳಿದೆ. ಸರ್ಕಾರ ಇದುವರೆಗೂ ಕೂಡ ಯಾವುದೇ ರೀತಿ ಮಾನ್ಯ ಮಾಡದೇ ಇರುವಂಥದ್ದು, it becomes contempt of court. Dharmasthala ಗ್ರಾಮದ ಸುತ್ತಮುತ್ತ ನಡೆದಿದೆ ಎನ್ನಲಾದಂತಹ ಹಲವಾರು ಅತ್ಯಾಚಾರ, ಕೊಲೆ ಹಾಗೂ ಅಸ್ವಾಭಾವಿಕವಾದಂತಹ ಸಾವುಗಳ ಸುತ್ತ ಇವತ್ತು ಬಹಳಷ್ಟು ದೊಡ್ಡ ಜನಾಂದೋಲನ ಹಾಗೂ ಜನಾಗ್ರಹದ ಅಂಗವಾಗಿ, ಅದರ ಪ್ರತಿಫಲವಾಗಿ ಇವತ್ತು ಸರ್ಕಾರ SITಯನ್ನು ರಚನೆ ಮಾಡಿದೆ. ಇದು ಒಡನಾಡಿ ಸಂಸ್ಥೆ ಮತ್ತು ಇತರ ಹೋರಾಟಗಾರ ಸಂಸ್ಥೆಗಳು ಸ್ವಾಗತ ಮಾಡ್ತವೆ. ಇದು ಖಂಡಿತವಾಗಲೂ ಸಂವಿಧಾನಾತ್ಮಕವಾದಂತಹ ಚಳುವಳಿಗೆ ದಕ್ಕಿರುವ ಜಯದ ಮೊದಲ ಮೆಟ್ಟಿಲು ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ನಿಟ್ಟಿನಲ್ಲಿ ಒಡನಾಡಿಯಾಗಿ, ಒಡನಾಡಿಯ ಕಾರ್ಯದರ್ಶಿಯಾಗಿ ನಾನು ಕೂಡ ಸಂವಿಧಾನಾತ್ಮಕವಾದಂಥ ಆಶಯಗಳು ಇನ್ನೂ ಉಸಿರಾಡ್ತಾ ಇದ್ದಾವೆ, ಇವೆಲ್ಲವೂ ಕೂಡ ಇವತ್ತು ಜೀವ ತಳಿತಾ ಇದ್ದಾವೆ ಅಂತ ಹೇಳುವಂಥದ್ದು ನಮಗೆ ಬಹಳ ಸಂತೋಷಕರವಾದಂಥ ಸಂಗತಿ. ಯಾಕೆ ಅಂತಂದರೆ ಒಂದು SITಯನ್ನು ಇದುವರೆಗೂ ಉತ್ತರ ಸಿಗದಂತಹ ಒಂದು ಪ್ರಕರಣಕ್ಕೆ ಹಚ್ಚುವಂಥದ್ದು ಅಷ್ಟು ಸುಲಭ ಸಾಧ್ಯವಾದಂಥ ವಿಚಾರ ಅಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಒಂದು ನಿರ್ಧಾರ ತಗೊಳ್ಬೇಕಾದ್ರೆ ಮಾನ್ಯ ಮಹಿಳಾ ಆಯೋಗ ಮತ್ತು ಅದರ ಅಧ್ಯಕ್ಷರಾದಂತಹ ಗೌರವಾನ್ವಿತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಪ್ರಯತ್ನ ಮತ್ತು ಅವರ ಕಾಳಜಿ ಮತ್ತು ಅವರ ದೃಷ್ಟಿಕೋನ, ಅವರಿಗಿರುವಂತಹ ಒಂದು ಮಾನವೀಯ ಒಂದು ಸ್ಪಂದನೆ ಬಹಳ ಅತ್ಯಮೂಲ್ಯವಾದಂಥ ಕಾರಣ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಇಂಥ ಸಂದರ್ಭದಲ್ಲಿ ಇದಕ್ಕೆ ಬುನಾದಿ ಹಾಕಿಕೊಟ್ಟಂಥ ವ್ಯಕ್ತಿಗಳನ್ನ ನಾವು ಮರಿಕೂಡ್ದು. ಇದೆಲ್ಲ ನಮ್ಮ ಜಯ ನಮ್ಮ ಜಯ ಅಂತ ಎಲ್ಲರೂ ಕ್ಲೇಮ್ ಮಾಡಲಿಕ್ಕೆ ಇವತ್ತು ಬರ್ತಾರೆ. ಆದರೆ ಹೋರಾಟದಲ್ಲಿ ಯಾರ್ಯಾರು ಏನೇನು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಒಂದು ಸಲ ನೋಡಬೇಕಾಗತ್ತೆ, ಅಂಥವ್ರನ್ನ ನಾವು ಸ್ಮರಿಸಬೇಕಾಗತ್ತೆ. ಇಲ್ಲಿ ಸರ್ಕಾರ SIT ಮಾಡಬೇಕಾದ್ರೆ ಮಾನ್ಯ ಮಹಿಳಾ ಆಯೋಗದ ಲೆಟರನ್ನೇ, ಶಿಫಾರಸು ಪತ್ರವನ್ನೇ ಆಧಾರವಾಗಿಟ್ಕೊಂಡು ಮಾಡಿರುವಂಥದ್ದು.
ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಒಂದು ನಡೆ ಮತ್ತು ಅವರು ಸಕಾಲಿಕವಾಗಿ ತೆಗೆದುಕೊಂಡಂತಹ ಒಂದು ನಿರ್ಧಾರ ಒಂದು ಐತಿಹಾಸಿಕವಾದ ನಿರ್ಧಾರ. ಅದು ಅವ್ರು ತಿಳಿದಿದ್ರೋ ತಿಳಿದಿಲ್ವೋ ಗೊತ್ತಿಲ್ಲ. ಆದರೆ ನಾನಂತೂ ಹೇಳುವಂಥದ್ದು, ಇದು ಜನರು ನೆನಪಲ್ಲಿ ಇಟ್ಕೊಳ್ಬೇಕಾದಂಥ ಒಂದು ನಿರ್ಧಾರ. SIT ಆಗಿದೆ. SITಯನ್ನು ನಂಬಬೇಕಾದಂತಹ ಒಂದು ವಿಚಾರ ನಮ್ದೆಲ್ಲರದು ಆಗಬೇಕು. ಅಪನಂಬಿಕೆಯಲ್ಲಿ SITನ ನೋಡುವಂಥದ್ದೆಲ್ಲ ನಾವೇ ಕೇಳ್ಕೊಂಡಿರೋದು ಇದನ್ನು. ಹಾಗಾಗಿ ಸರ್ಕಾರ ಮಾಡಿದೆ. ಆದರೆ SIT ಮುಂದಕ್ಕೆ ಹೋಗಬೇಕಾದ್ರೆ ಹೇಗಿರಬೇಕು ಅಂತ ಹೇಳುವಂಥದ್ದನ್ನು, ಅದನ್ನು ಕಿವಿ ಹಿಂಡುವಂತಹ ಕೆಲಸವನ್ನು ಸರ್ಕಾರ ಮಾಡಬೇಕು. ಮತ್ತು ಆ ಕಿವಿ ಹಿಂಡುವ ಕೆಲಸಕ್ಕೆ ಸರ್ಕಾರ ಒಂದು ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರು ಅಥವಾ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರು ಅವರನ್ನು ಸರಿಯಾಗಿ ಗುರುತು ಮಾಡಿ ಅವರನ್ನು ಮೇಲ್ವಿಚಾರಣೆಗೆ ಹಚ್ಚೋದು ತುಂಬ ಒಳ್ಳೆಯದು. SIT ಅಧಿಕಾರಿಗಳು ಮತ್ತೆ ಹೋಗಿ ಮತ್ತೊಬ್ಬ ಪೊಲೀಸ್ ಅಧಿಕಾರಿಗೆ ರಿಪೋರ್ಟ್ ಮಾಡ್ಕೊಳ್ಳೋವಂಥದ್ದು ಇರುತ್ತೆ. ಆದರೆ ಇಲ್ಲಿ ನ್ಯಾಯಾಂಗದ ವ್ಯಕ್ತಿಯೊಬ್ಬರು ಇದ್ದರೆ ಆದಷ್ಟು ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ, ಪ್ರಾಮಾಣಿಕವಾಗಿ, ದಕ್ಷವಾಗಿ ಈ ಒಂದು ತನಿಖೆ ನಡೆಯುತ್ತೆ ಅಂತ ನನ್ನ ಭಾವನೆ. ಹಾಗಾಗಿ ಈ ನಿಟ್ಟಿನಲ್ಲಿ ಸರ್ಕಾರ ಒಂದು ಹೆಜ್ಜೆ ಮುಂದಿಡಬೇಕು. ಜೊತೆಯಲ್ಲಿ ಇದುವರೆಗೂ ಕೂಡ ಮಾನ್ಯ CBI ನ್ಯಾಯಾಲಯ ಈಗಾಗಲೇ ಅಕ್ವಿಟಲ್ ಕಮಿಟಿ ಮಾಡಿ ಅದರ ಮುಂದೆ ಯಾರ್ಯಾರು ಸೌಜನ್ಯ ಪ್ರಕರಣದಲ್ಲಿ ತಪ್ಪಿತಸ್ಥ ಅಧಿಕಾರಿಗಳು ಅಂತ ಗುರುತಿಸಲ್ಪಟ್ಟಿದ್ದಾರೋ ಅವ್ರನ್ನೆಲ್ಲರನ್ನೂ ಕೂಡ ಕರೆಸಿ ತನಿಖೆ ಮಾಡಬೇಕು ಅಂತ ಹೇಳಿದೆ. ಇದು ಕೋರ್ಟ್ ಆರ್ಡರು. ಇದನ್ನು ಇದುವರೆಗೂ ಕೂಡ 2022ರ ಜೂನ್ 16ರಂದು ಈ ತೀರ್ಪು ಬಂದಿತ್ತು. ಅದನ್ನು ಸರ್ಕಾರ ಇದುವರೆಗೂ ಕೂಡ ಯಾವುದೇ ರೀತಿ ಮಾನ್ಯ ಮಾಡದೇ ಇರುವಂಥದ್ದು, it becomes contempt of court. ಸರ್ಕಾರಕ್ಕೆ ನಾನು ಈಗಲೂ ಆಗ್ರಹಿಸ್ತಾ ಇರುವಂಥದ್ದು, SIT ಮತ್ತು ಎಕ್ವಿಟಲ್ ಕಮಿಟಿ ಎರಡು ಒಟ್ಟೊಟ್ಟಿಗೆ ಕೆಲಸ ಮಾಡಬೇಕು. ಯಾಕೆ ಅಂತಂದರೆ ಸೌಜನ್ಯಳ ಪರವಾದಂಥ, ಸೌಜನ್ಯಳ ಅತ್ಯಾಚಾರ ಕೊಲೆಗೆ ವಿರುದ್ಧವಾಗಿ ನಡೆದಂತಹ ಜನಾಂದೋಲನ, ಜನಾಗ್ರಹ ಅದು. ಅದರ ಆಫ್ ಶೂಟ್ ಆಗಿ ಇವತ್ತು SIT ಬಂದಿರುವಂಥದ್ದು. ಇವತ್ತು ಒಬ್ಬ ಪೌರಕಾರ್ಮಿಕ ಇವತ್ತು ಬಂದು ಅಪ್ರೂವರ್ ಆಗ್ತಾನೋ, ಸಾಕ್ಷಿ ಆಗ್ತಾನೋ, ಆರೋಪಿ ಆಗ್ತಾನೋ, ದೂರುದಾರರಾಗ್ತಾನೋ ಗೊತ್ತಿಲ್ಲ. ಆದರೆ ಅವನು ಬರೋದಕ್ಕೂ ಸೌಜನ್ಯಳ ಒಂದು ಅಪಹರಣ, ಅತ್ಯಾಚಾರದ ಪ್ರಕರಣವೇ ಒಂದು ಕಾರಣ ಆಗಿದೆ. ಹಾಗಾಗಿ ಅಲ್ಲಿ ಮೂಲದಲ್ಲಿ ನಾವು ನ್ಯಾಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಎಕ್ವಿಟಲ್ ಕಮಿಟಿ ಆಗಬೇಕು. ಈ ಎರಡು ಎಕ್ವಿಟಲ್ ಕಮಿಟಿ ಹಾಗೂ SIT ಎರಡು ನಿಷ್ಪಕ್ಷಪಾತವಾಗಿ, ಪ್ರಿಜುಡಿಸ್ ಇಲ್ಲದೆ, ಪೂರ್ವಾಗ್ರಹಗಳಿಲ್ಲದೆ ಕೆಲಸ ಮಾಡಬೇಕಾಗುತ್ತೆ. ಸಮಗ್ರವಾದ ತನಿಖೆ ಅಂತಂದರೆ ಇದು ಕೇವಲ ಆರೋಪಿಗಳನ್ನ ಪತ್ತೆ ಮಾಡೋದು ಮಾತ್ರ ಅಲ್ಲ, ಯಾವ್ಯಾವ ರೀತಿಯಾದಂಥ ಪ್ರಕರಣಗಳು ನಡೆದಿದೆ, ಅದಕ್ಕೆ ಕಾರಣಗಳೇನು? ಆರ್ಥಿಕವಾದಂತಹ ಕಾರಣಗಳೇನಾದರೂ ಇದ್ದಾವೋ ಅಥವಾ ಸಾಮಾಜಿಕವಾದ ಕಾರಣಗಳಿದ್ದಾವೋ ಅಥವಾ ಕೇವಲ ಲೈಂಗಿಕ ತೃಷೆಗೋಸ್ಕರ ಈ ಅತ್ಯಾಚಾರಗಳು ನಡೆದಿದ್ದಾವೋ, ಯಾವ ಥರದ ಒಂದು ಮೋಡೆಸ್ ಆಪರೆಂಡಿ ಬಳಕೆ ಆಗ್ತಾ ಬಂತು, ಯಾರು ಇವರಿಗೆಲ್ಲರಿಗೂ ಕೂಡ ಏನು ಒಂದು ಕಾಯುವ ಕೆಲಸವನ್ನು ಮಾಡ್ತಿದ್ದಾರೆ, ಅಥವಾ ಇದು ಒಂದು ಕನ್ಕಾಕ್ಟೆಡ್ ಸ್ಟೋರಿನ, ಯಾವುದಕ್ಕೋಸ್ಕರ ಈ ರೀತಿಯಾದಂತಹ ಒಂದು ಹಿತಾಸಕ್ತಿಯನ್ನು ಕೆಲವು ಜನಗಳು ಇಟ್ಕೊಂಡಿರ್ಬೋದು, ಬೇರೆ ಯಾವುದಾದ್ರೂ ರಾಜಕೀಯ ಕಾರಣಗಳಿದ್ದಾವ, ಎಲ್ಲವನ್ನೂ ಕೂಡ ತನಿಖೆ ಹೊರಗೆ ತರಬೇಕಾಗತ್ತೆ. ಹೋರಾಟಗಾರರು ಕೂಡ, ನಾವು ಹೋರಾಟಗಾರರು ಈ ಒಂದು ತನಿಖೆಯಲ್ಲಿ ಪಾಲ್ಗೊಳ್ಬೇಕಾಗತ್ತೆ, ನಮ್ಮನ್ನು ನಾವು ಒಪ್ಪಿಸ್ಕೋಬೇಕಾಗತ್ತೆ. ಮುಂದಿನ ಒಂದು ದಿನ ಖಂಡಿತವಾಗ್ಲೂ ಒಂದು ಅಪರಾಧಕ್ಕೆ ಒಂದು ಶಿಕ್ಷೆ ಆಗುತ್ತೆ, ಒಂದು ಅನ್ಯಾಯಕ್ಕೆ ಒಂದು ನ್ಯಾಯ ಸಿಕ್ಕೇ ಸಿಗುತ್ತೆ, ಒಂದು ಕೊಲೆಯಾದವಳಿಗೆ, ಅತ್ಯಾಚಾರಕ್ಕೊಳಪಟ್ಟಂಥವ್ರಿಗೆ ಒಂದು ತಕ್ಕ ನ್ಯಾಯ ಸಿಗುತ್ತೆ, ಪರಿಹಾರ ಸಿಗುತ್ತೆ. ಅವರು, ಅವರ ಕುಟುಂಬದವರು ಯಾವುದೇ ರೀತಿಯಾದಂತಹ ಒಂದು ಅತಂತ್ರ ಪರಿಸ್ಥಿತಿ ಇಲ್ಲದೆ ಒಂದು ಒಳ್ಳೆಯ ನಿದ್ರೆಯನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ನಿಟ್ಟಿನಲ್ಲಿ ಕನ್ನಡದ ಸುತ್ತಮುತ್ತ ಹಲವಾರು ಪ್ರಜ್ಞಾವಂತ ಯುವಕರು ಸೇರಿ ಒಂದು ಜನಾಂದೋಲನ, ಜನಾಗ್ರಹ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದರಲ್ಲಿ ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಪಕ್ಷದ ಪ್ರಜ್ಞಾವಂತರು ಭಾಗವಹಿಸ್ತಾ ಇರುವಂಥದ್ದು ಒಂದು ಸಂತೋಷಕರವಾದಂಥ ಸಂಗತಿ. ಇದರಲ್ಲಿ ಅಲ್ಲಿಯ ಜನ, ಅದರಲ್ಲೂ ಕೂಡ ಕಾಸರಗೋಡಿನ ಕಿರಣ್ ಅವರು ಯೂಟ್ಯೂಬರ್ ಆಗಿದ್ದಾರೆ, ಅಲ್ಲಿಯ ದಿನೇಶ್ ಗಾಣಿಗ ಅವರಾಗ್ಬೋದು, ಮತ್ತೊಬ್ಬರು, ಇವರೆಲ್ಲರೂ ಕೂಡ ಇದಕ್ಕೆ ಒಂದು ಚಾಲನೆ ಕೊಡ್ತಾ ಇದ್ದಾರೆ. ಇದರಲ್ಲಿ ಈಗಾಗಲೇ ಮುಸ್ಲಿಂ ಮೌಲ್ಯಗಳು ಕೂಡ ಮಾತಾಡ್ತಾ ಇದ್ದಾರೆ. ಆಗ್ರಹಿಸ್ತಾ ಇರುವಂಥದ್ದು, ಎಲ್ಲ ಧರ್ಮದ ನಾಯಕರು ಕೂಡ ಇಂತಹ ಹೀನಾತಿಹೀನ ಕೃತ್ಯಗಳ ವಿರುದ್ಧ ಸಿಡಿದೇಳಬೇಕು. ಅದೇ ಧರ್ಮ, ಒಬ್ಬ ಧರ್ಮಾಧಿಕಾರಿ ಮಾಡಬೇಕಾದ ಕೆಲಸ. ಪಾದ್ರಿಗಳಾಗ್ಬೋದು, ಮೌಲ್ವಿಗಳಾಗ್ಬೋದು, ಶರಣರಾಗಿರ್ಬೋದು, ಅಥವಾ ಸ್ವಾಮೀಜಿಗಳಾಗ್ಬೋದು, ಧರ್ಮಾಧಿಕಾರಿಗಳಾಗ್ಬೋದು, ಯಾರೇ ಆಗಲಿ ಧರ್ಮವನ್ನು ಉಳಿಸುವ ನಿಟ್ಟಿನಲ್ಲಿ ಇಂತಹ ಹೀನಾತಿಹೀನ ಕೃತ್ಯಗಳ ವಿರುದ್ಧವಾಗಿ, ಅಧರ್ಮೀಯರ ವಿರುದ್ಧವಾಗಿ ಜಾತ್ಯತೀತವಾಗಿ ನಿಂತ್ಕೊಳ್ಬೇಕಾದಂಥದ್ದನ್ನು ಸಕಾಲಿಕವಾಗಿ ಮಾಡಬೇಕು. SIT ಆದಮೇಲೆ ಎಲ್ಲರೂ ನಾವು ಬರ್ತೀವಿ ಬರ್ತೀವಿ ಅಂತ ಬರೋದು ಬೇರೆ, ಆದರೆ ಮುಂಚೂಣಿಯಲ್ಲಿ ಮೊದಲು ಭಯ ಇದ್ದಾಗ ಭಯವನ್ನು ಜಾಡಿಸಿ ಒದ್ದವನೇ ನಿಜವಾದ ಧೀರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಲಾದರೂ ಕೂಡ ಎಲ್ಲ ಜನ ಎಚ್ಚೆತ್ಕೊಳ್ಳಿ.
SITಗೆ ಸರಿಯಾದ ರೀತಿಯಾದಂತಹ ದಾರಿ ಸಿಗಲಿ ಮತ್ತು SIT ಹಳಿ ತಪ್ಪದ ಹಾಗೆ ನೋಡ್ಕೊಳ್ಬೇಕಾದ ಜವಾಬ್ದಾರಿಯನ್ನು ಪೌರರಾಗಿ ನಾವು, ಮಾಧ್ಯಮದವರಾಗಿ ಎಲ್ಲರೂ ಜನನಾಯಕರುಗಳು ಮಾಡಲಿ. ಯಾರಿಗೂ ಯಾವುದೇ ಹಿತಾಸಕ್ತಿಗಳು ಇಲ್ಲದ ಹಾಗೆ ಇರಲಿ, ಪೂರ್ವಾಗ್ರಹಗಳು ತೊಲಗಲಿ ಅಂತಷ್ಟೇ ಹೇಳ್ತಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಈ ಒಂದು SIT ರಚನೆಗೆ ಕಾರಣಕರ್ತರಾದಂತಹ ಕರ್ನಾಟಕ ಘನ ಸರ್ಕಾರ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಹೋರಾಟಗಾರರ ಪರವಾಗಿ ವಂದನೆಗಳನ್ನ ಹೇಳ್ತೇನೆ, ಅಭಿನಂದನೆಗಳನ್ನ ಹೇಳ್ತೇನೆ. ನಮಸ್ಕಾರ.